Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
पार्टी के, यूथ कांग्रेस के, राहुल गांधी के, सिद्धरामैया के, डी के शिवकुमार के, ಮಂಜುನಾಥ್ ಗೌಡ್ ಕೆ. ಏನು ಈ ದಿನ ರಾಜ್ಯದಲ್ಲಿ ಯುವ ಸಂಕಲ್ಪ ಅಂತಕ್ಕಂಥ ಕಾರ್ಯಕ್ರಮಕ್ಕೆ ನಮ್ಮ ತಾಲೂಕಿನಿಂದ ತಾಲೂಕಿನಿಂದ ಹಲವಾರು ಯುವಕರು ಒಗ್ಗಟ್ಟಾಗಿ ಈ ದಿನ ಎಲ್ಲ ಬ್ಲಾಕ್ಗಳ ಅಧ್ಯಕ್ಷರು, ಉಪಾಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು ನಮ್ಮ ತಾಲೂಕಿನಲ್ಲಿ ಇಬ್ಬರಿದ್ದಾರೆ, ಅಭಿಷೇಕ್, ಜಾನು. ಅದೇ ರೀತಿ ಅಸೆಂಬ್ಲಿ ಅಧ್ಯಕ್ಷ ಸೂರಿ, ಲೋಕಿ, ವಿನೋದ್ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಈ ದಿನ ನಮ್ಮ ತಾಲೂಕಿನ ಯುವಕರೆಲ್ಲ ಕೂಡ ಯುವ ಸಂಕಲ್ಪ ಕಾರ್ಯಕ್ರಮಕ್ಕೆ ಏನು ಹೊರಟಿದ್ದಾರೆ, ಅವರೆಲ್ಲ ಕೂಡ ಇವತ್ತು ಅಲ್ಲಿನ ಸಂಕಲ್ಪವನ್ನು ಏನ್ ತಗೊಳ್ತಾರೆ ಅದಕ್ಕೆ ಅವ್ರಿಗೆಲ್ಲ ಕೂಡ ಒಳ್ಳೇದಾಗ್ಲಿ. ಅವರೆಲ್ಲ ಕೂಡ ಮುಂದಿನ ದಿನದಲ್ಲಿ ಪಕ್ಷದಲ್ಲಿ ಒಗ್ಗಟ್ಟಿನಿಂದ ಕೆಲಸ ಮಾಡಿ ಸಂಘಟನೆಯನ್ನು ಬಹಳಷ್ಟು ಕೆಳಮಟ್ಟದಿಂದ ತಗೊಂಡ್ಬರ್ಬೇಕು. ಯೂತ್ ಕಾಂಗ್ರೆಸ್ ಅಂತಕ್ಕಂಥದ್ದು ನಮ್ಮ ಕಾಂಗ್ರೆಸ್ ಪಕ್ಷದ ಮೂಲ ಆಧಾರ ಸ್ತಂಭ ಆಗಿರ್ತದೆ. ಯುವಕರು ಯಾವತ್ತು ಸಂಘಟನೆ ಮಾಡ್ತಾರೋ ಅವತ್ತು ಮಾತ್ರ ಒಂದು ಪಕ್ಷ, ಯಾವುದೇ ಪಕ್ಷ ಆಗಲಿ ಸಂಘಟನೆ ಆಗ್ಲಿಕ್ಕೆ ಸಾಧ್ಯ. ಯುವಕರನ್ನೇ ಪ್ರತಿಯೊಂದು ಬ್ಯಾನರ್ ಕಟ್ಟೋದಾಗ್ಲಿ, ಒಂದು ಸ್ಟ್ರೈಕ್ ಮಾಡೋದಾಗ್ಲಿ, ಒಂದು ನಾಯಕನನ್ನ ಬೆಳೆಸಲಿಕ್ಕೆ ಬಹಳಷ್ಟು ಪಾತ್ರ ವಹಿಸ್ತಕ್ಕಂಥ ಯೂತ್ ಕಾಂಗ್ರೆಸ್. ಬಹಳಷ್ಟು ನಮ್ಮೆಲ್ಲ ಹಿರಿಯರು ಕೂಡ ಇವತ್ತು ಬಂದು ಯೂತ್ ಕಾಂಗ್ರೆಸ್ ನ ಅಭಿನಂದನೆ ಮಾಡಿದ್ದಾರೆ. ಇವರೆಲ್ಲ ಕೂಡ ಏನ್ ಈ ದಿನ ಪ್ರಮಾಣ ಮಾಡ್ತಾರೆ, ನಮ್ಮ ಮಂಜುನಾಥ್ ಗೌಡರಾಗಿರ್ಬೋದು, ಅವ್ರು ಕೂಡ ಬಹಳಷ್ಟು ನಮ್ಮಂತ ಒಂದು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯಿಂದ ಬಂದು ಇವತ್ತು ಅಧ್ಯಕ್ಷ ಸ್ಥಾನಕ್ಕೆ ಹೋಗಿದ್ದಾರೆ. ಇಂಥ ಯುವಕರಿಗೆಲ್ಲ ಅವಕಾಶ ಕೊಡೋದು ನಮ್ಮ ಕಾಂಗ್ರೆಸ್ ಪಕ್ಷ. ಯಾಕಂದ್ರೆ ಒಂದು ಕೆಳಮಟ್ಟದಿಂದ ಬಂದಿರತಕ್ಕಂಥವ್ರಿಗೆ ಅವಕಾಶ ಕೊಡ್ತಕ್ಕಂಥದ್ದು ನಮ್ಮ ಕಾಂಗ್ರೆಸ್ ಪಕ್ಷ ಅಂತ ಇದೇ ರೀತಿ ಹೇಳ್ತೀನಿ. ಅದೇ ರೀತಿ ನಮ್ಮ ಎಂ ಮಾಲೂರು ಎಂ ಎಲ್ ಎ ಅವರ ಮಗ ಆಗಿರ್ತಕ್ಕಂಥ ಸುನೀಲ್ ಗೌಡ್ರು ಕೂಡ ಅಷ್ಟೇ ಬಹಳಷ್ಟು ಕಷ್ಟಪಟ್ಟು ಅರವತ್ತಾರು ಸಾವಿರ ಓಟುಗಳನ್ನ ತಗೊಂಡು ಪ್ರಧಾನ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಆಗಿದ್ದಾರೆ. ಅವರು ಕೂಡ ಮೊದಲನೇ ಎಲೆಕ್ಷನ್ ಅಲ್ಲಿ ಅವರು ವಿನ್ ಆಗಿದ್ದಾರೆ. ಅವರು ಕೂಡ ಒಳ್ಳೇದಾಗ್ಲಿ. ಅವರು ಕೂಡ ನಮ್ಮ ಜಿಲ್ಲೆಯಲ್ಲಿ ಅತ್ಯಂತ ಒಂದು ಸಂಘಟನೆ ರೀತಿ ಮಾಡಿ ಎಲ್ಲಾ ಯುವಕರಲ್ಲೂ ಕೂಡ ಉತ್ಸಾಹ ತುಂಬಿ ಇನ್ನು ಯೂತ್ ಕಾಂಗ್ರೆಸ್ ನ ಬೆಳೆಸಬೇಕು. ಹಲವಾರು ಯುವಕರನ್ನ ನಮ್ಮ ಪಕ್ಷ ಪಕ್ಷಕ್ಕೆ ಕರೆತಂದು ಪಕ್ಷವನ್ನ ಇನ್ನೂ ಬಲಿಷ್ಠ ಮಾಡಬೇಕು. ಮುಂದಿನ ಚುನಾವಣೆ ಯುವಕರದ್ದೇ ಬಹಳಷ್ಟು ಪಾತ್ರ ಇರಬೇಕು. ನಾನು ಕೂಡ ಅಷ್ಟು ಯುವಕನಾಗಿದ್ದೀನಿ. ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷ ಪಿ ಎಲ್ ಡಿ ಬ್ಯಾಂಕ್ ಉಪಾಧ್ಯಕ್ಷರಾಗಿದೆ ಮಾಡಿದ್ದಾರೆ. ತಮ್ಗೆಲ್ಲ ಕೂಡ ಈ ಅವಕಾಶಗಳು ಬರ್ತದೆ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ನಾನು ಈ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕಾಂಗ್ರೆಸ್. ಕೊತ್ತೂರು ಮಂಜುನಾಥ್, ಕೊತ್ತೂರು ಮಂಜುನಾಥ್, ಆದಿ ನಾರಾಯಣ್, बोलो कांग्रेस पार्टी के, राहुल गांधी के, मल्लिकार्जुन खड़गे के, सिद्धरामैया के, डी के शिवकुमार के।
बोलो भारत माता की, कांग्रेस पार्टी की, यूथ कांग्रेस की, के एच मुनियप्पा की, के एच मुनियप्पा की, बोलो भारत माता की, पार्टी की।